Hi guys, welcome to Sandhya Sandeep vlogs. ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಮಾಮೂಲಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಇವತ್ತು ಏನು ಮಾಡ್ತಾಯಿದ್ದೀವಿ ಅಂತನಾ, ನಮ್ಮ ಹಸ ಕರ ಹಾಕಿತ್ತು, ಅದರದ್ದು ಮೊದಲನೇ ದಿನದ ಹಾಲು ಕರ್ಕೊಂಡಿದ್ದೀವಿ ನೋಡಿ. ಹಾಲು ಯೆಲ್ಲೋ ಕಲರ್ ಐತೆ. ಎರಡು ದಿನ ಆದಮೇಲೆ ಇದು ಕಲರ್ ಚೇಂಜ್ ಆಗುತ್ತೆ, ಬಿಳಿ ಬಣ್ಣ ಆಗೋಗ್ಬಿಡುತ್ತೆ. ಒಂದು ಎರಡು ದಿನದ ಮಾತ್ರ ಯೆಲ್ಲೋ ಕಲರ್ಗೆ ಇರುತ್ತೆ ಹಾಲು. ಅದಕ್ಕೆ ನಾನು ಸಕ್ಕರೆನ ಪುಡಿ ಮಾಡಿ ಪುಡಿ ಮಾಡಿಬಿಟ್ಟು ಹಾಕಿ ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ. ನಾನು ಮಾಡ್ತಾಯಿಲ್ಲ, ನಮ್ಮಮ್ಮ ಮಾಡ್ತಾಯಿರೋದು. ಅದೆಲ್ಲ ಚೆನ್ನಾಗಿ ಪುಡಿ ಮಾಡದೆ ಹಂಗೆ ಹಾಕ್ಬಿಟ್ರೆ ಅದು ಗಿಣ್ಣಲ್ಲೂ ಗಟ್ಟಿ ಇರುತ್ತಲ್ಲ, ಕರಗಲ್ಲ ಬೇಗ. ಅದು ಒಂದೊಂದು ತವ ಮಾತ್ರ ಸಿಹಿ ಇರ್ತದೆ, ಇನ್ನೊಂದು ತವ ಸಿಹಿ ಇರಲ್ಲ. ಅದಕ್ಕೆ ಅದಕ್ಕೆ ಸಕ್ಕರೆನ ಪುಡಿ ಮಾಡ್ಕೊಬಿಟ್ಟು ಬೆರೆಸ್ಕೊಬಿಟ್ರೆ ಎಲ್ಲದೂ ಚೆನ್ನಾಗಿ ಕರ್ಗೋಗ್ಬಿಡುತ್ತೆ. ಇವಾಗ ಪ್ಲೇಟ್ಗೆ ಬರೀ ಒಂದು ಸೌಟು ಹಾಕಿ ಸಾಕು, ಅದು ಉಬ್ಕೊಳ್ಳುತ್ತಲ್ವ, ಪ್ಲೇಟ್ ತುಂಬ ತುಂಬ್ಕೊಂಬಿಡುತ್ತೆ. ಅದಕ್ಕೆ ಬರೀ ಒಂದು ಸೌಟು ಹಾಕ್ಕೊಂಡು ಅದನ್ನು ಇಡ್ಲಿ ಸ್ಟ್ಯಾಂಡಲ್ಲಿ ಹಾಕ್ಬಿಡೋಣ. ನಮ್ಮ ಮಕ್ಕಳಿಗೆ ಈ ಮಾಮೂಲಿ ಪ್ಲೇಟ್ ಬರುತ್ತಲ್ಲ, ಸಣ್ಣ ಸಣ್ಣದು ಬರುತ್ತಲ್ಲ ಇಡ್ಲಿ, ಅದ್ರಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ. ಪ್ಲೇಟ್ ಇಡ್ಲಿ ಅಂದರೆ ತುಂಬ ಇಷ್ಟ. ಆ ಗಿಣ್ಣು ಸಹ ಪ್ಲೇಟಲ್ಲೇ ಇರಬೇಕು ಅಂತ ಅಂದ್ಕೊಂಡು ಮಕ್ಳಿಗೆ ಮಾತ್ರ ಒಂದು ಒಂದು ಸ್ಟ್ಯಾಂಡ್ ಹಾಕೋಣ ಅಂದ್ಬಿಟ್ಟು ನಮ್ಮಮ್ಮ ಹಾಕ್ತಾರೆ ನೋಡಿ. ಒಂದು ಸ್ಟ್ಯಾಂಡ್ ಪೂರ್ತಿ ಆಯಿತು. ಈಗ ಅದನ್ನು ಎತ್ತಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗೈತೆ, ಅದರೊಳಗೆ ನಾವು ಸ್ಟ್ಯಾಂಡ್ ಇಟ್ಬಿಟ್ಟು ಮುಚ್ಚಿಬಿಡೋಣ. ಮುಚ್ಚಿ ಒಂದು ಕಾಲು ಗಂಟೆವರೆಗೂ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಾದ್ಮೇಲೆ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದನ್ನು ಫಸ್ಟ್ ಬೇಯಲಿ. ಇವಾಗ ನೋಡಿ, ನಾನು ಸ್ಟ್ಯಾಂಡ್ ಇಟ್ಟು ಒಂದು ಕಾಲು ಗಂಟೆ ಆಯಿತು. ಇವಾಗ ಇಡ್ಲಿನ ಇಡ್ಲಿ ಅಲ್ಲ ಸಾರಿ ಗಿಣ್ಣು ಬೆಂದಿದೆಯಾ ಇಲ್ವ ಅಂತ ನೋಡ್ಕೊಳ್ಳೋಣ. ನೋಡಿ, ಹಿಂಗಾಗೈತೆ ಗಿಣ್ಣು, ಬೆಂದೈತೆ. ಚಾಕು ಹಾಕ್ತೀನಿ ನೋಡ್ಕೊಳ್ಳಿ ಇವಾಗ. ಅದಕ್ಕೇನೆ ನೋಡಿ, ಒಂಚೂರು ಮೆತ್ಕೊಳ್ಳಲ್ಲ. ಇವಾಗ ಗಿಣ್ಣು ಆಗೈತೆ. ಇವಾಗ ಇದನ್ನು ಪ್ಲೇಟಿಂದ ತೆಗೆದ್ಬಿಡೋಣ. ಇದು ಬಿಸಿ ಹೊರ್ಗಡೆ ತೆಗೆದ ತಕ್ಷಣವೇ ಅದನ್ನು ಬಿಚ್ಚಕ್ಕೆ ಹೋಗ್ಬೇಡಿ, ಯಾಕಂತಂದರೆ ಬಿಸಿ ಇರಬೇಕಾದ್ರೇ ತೆಗೆದ್ಬಿಟ್ರೆ ಪ್ಲೇಟ್ಗೆ ಕಚ್ಕೊಂಬಿಟ್ಟಿರುತ್ತೆ. ಹಾಗಾಗಿ ಆ ತಣ್ಣಗಾದ್ಮೇಲೆ ಸೈಡಲ್ಲಿ ಅದಾಗಿದ್ದು ಅದೇ ಎಲ್ಲ ಬಿಟ್ಕೊಳ್ಳುತ್ತೆ, ಆವಾಗ ಮಾತ್ರ ತೆಗೀರಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ತೆಗಿತಾ ಇದ್ದೀನಿ ಅಷ್ಟೇ. ನೋಡಿ, ಸೈಡಲ್ಲೆಲ್ಲ ಕಚ್ಕೊಂಬಿಡುತ್ತೆ. ಬಿಸಿ ಇವಾಗ ಇಳ್ಕಿರೋದಲ್ವ, ಅದರಿಂದ ತುಂಬ ಬಿಸಿ ಇರುತ್ತೆ, ಅದಕ್ಕೆ ಸೈಡಲ್ಲೆಲ್ಲ ಕಚ್ಕೊಬಿಟ್ಟದೆ ಅಷ್ಟೇ. ನೀವು ಸ್ವಲ್ಪ ಆರಿಸ್ಬಿಟ್ಟು ತೆಗೀರಿ, ಚೆನ್ನಾಗಿ ಬರ್ತದೆ.
ನೋಡಿ, ಅಲ್ಲೇ ಕಟ್ ಮಾಡಿದ್ದೀನಿ ನೋಡಿ, ಚೆನ್ನಾಗೈತೆ ಅಲ್ವಾ ಗಿಣ್ಣು. ಇದಕ್ಕೇನು ಹಾಕಿಲ್ಲ, ಬರೀ ಗಿಣ್ಣಾಲು ಸಕ್ಕರೆ ಅಷ್ಟೇ ಉಪಯೋಗಿಸಿರೋದು, ಇನ್ನೇನು ಬೇಡ. ನೋಡಿ, ಸ್ಮೂತಾಗಿ ಚೆನ್ನಾಗಿರುತ್ತೆ. ಆರೋದಾಗ ಸ್ವಲ್ಪ ಗಟ್ಟಿಯಾಗುತ್ತೆ ಇದು, ಇವಾಗ ಬಿಸಿ ಅಲ್ವಾ, ಅದಕ್ಕೆ ಸ್ವಲ್ಪ ತೆಳು ಥರ ಕಾಣುತ್ತೆ. ಮತ್ತು ಇನ್ನು ನಮಗೆ ಮಾಮೂಲಿ ಸಣ್ಣ ಸಣ್ಣ ಪ್ಲೇಟಲ್ಲಿ ಆ ಥರ ನೋಡಿ ಈ ಥರ ಬಿಟ್ಕೊಂಡಿದ್ದೀವಿ. ಇದನ್ನೆಲ್ಲ ದೊಡ್ಡವ್ರಿಗೆ. ಸೊ ಇದಿಷ್ಟು ಇವತ್ತು ಕರು ಹಾಕಿದ ಮೊದಲನೇ ದಿನದ ಹಾಲಲ್ಲಿ ಗಿಣ್ಣು ಮಾಡೋದು ಹಿಂಗೆ. ಬೇರೆಯವ್ರು ಹೆಂಗೆ ಮಾಡ್ತಾರೋ ಹೆಂಗೋ ಗೊತ್ತಿಲ್ಲ, ನಾವು ಮಾತ್ರ ಹಿಂಗೆ ಮಾಡೋದು. ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಂಗಿತ್ತು ಅಂತ ಎಲ್ಲರೂ ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.